ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಮೋऽस्तु सूर्याय सहस्ररश्मये सहस्रशाखान्वितसम्भवात्मने सहस्रयोगोद्भवभावभागिने सहस्रसङ्ख्यायुगधारिणे नमः।
Vijayawada kanakadurgamma ತಾಯಿಯು ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧವಾದ ಕ್ಷೇತ್ರಗಳಲ್ಲಿ ಇದು ಒಂದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಸ್ವರೂಪಿಣಿಯಾಗಿ ವಿಜಯವಾಡದ ಇಂದ್ರಕೀಲಾದ್ರಿಯಲ್ಲಿ ನೆಲೆಸಿರುವ ಭಕ್ತರ ಅಭೀಷ್ಟೆಯನ್ನು ನೆರವೇರಿಸುತ್ತಿರುವ ಅಮ್ಮನಿಗಿಂತ ಅಮ್ಮನಾಗಿ ಸಲಹುತ್ತಿರುವ ಮುಕ್ಕೋಟಿ ದೇವತೆಗಳ ತಾಯಿಯಾದ ಆದಿಪರಾಶಕ್ತಿ ಕನಕದುರ್ಗಾ ತಾಯಿ. ಈ ದೇವಾಲಯದಲ್ಲಿ ಅಮ್ಮನವರು ಸ್ವಯಂಭುವಾಗಿ ನಿಂತಿದ್ದಾಳೆ ಎಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಶ್ರೀಶಕ್ತಿ ಪೀಠಗಳಲ್ಲಿ ಇದು ಒಂದು. ಒಂದು ಸಾರಿ ಈ ಕ್ಷೇತ್ರದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ. ಸ್ಥಳದ ಇತಿಹಾಸ ಪುರಾಣ. ಪೂರ್ವದಲ್ಲಿ ಕೀಲು ಎಂಬ ಯಕ್ಷನು ಕೃಷ್ಣಾ ನದಿ ತೀರದಲ್ಲಿ ದುರ್ಗಾದೇವಿಗಾಗಿ ಘೋರವಾದ ತಪಸ್ಸನ್ನು ಮಾಡಿದನು. ಇವನ ತಪಸ್ಸಿಗೆ ಅಮ್ಮನವರು ಮೆಚ್ಚಿ ವರವನ್ನು ಕೇಳು ಎನ್ನಲು, ಅಮ್ಮ ನೀನು ಯಾವಾಗಲೂ ನನ್ನ ಹೃದಯದಲ್ಲಿ ನೆಲೆಸಿರಬೇಕು ಎಂದು ಕೇಳುತ್ತಾನೆ. ಇದನ್ನು ಆಲಿಸಿದ ಅಮ್ಮ ಮುಗುಳ್ನಗುತ್ತಾ, ಕೀಲ, ಪವಿತ್ರವಾದ ಕೃಷ್ಣಾ ನದಿ ತೀರದಲ್ಲಿ ಪರ್ವತ ರೂಪದಲ್ಲಿ ನೆಲೆಸು. ನಾನು ಕೃತಯುಗದಲ್ಲಿ ರಾಕ್ಷಸ ಸಂಹಾರದ ನಂತರ ನಿನ್ನ ಕೋರಿಕೆಯನ್ನು ನೆರವೇರಿಸುತ್ತೇನೆ ಎಂದು ಮಾಯವಾಗುತ್ತಾಳೆ. ಕೀಲನು ಪರ್ವತದ ರೂಪದಲ್ಲಿ ಅಮ್ಮನ ಬರುವಿಕೆಗೆ ಕಾಯುತ್ತಾನೆ. ಲೋಕಗಳನ್ನು ಕಬಳಿಸುತ್ತಿದ್ದ ಮಹಿಷಾಸುರನನ್ನು ಮರ್ದಿಸಿ ಕೀಲನಿಗೆ ಕೊಟ್ಟ ಮಾತಿನ ಪ್ರಕಾರ ಮಹಿಷಾಸುರ ಮರ್ದಿನಿ ರೂಪದಲ್ಲಿ ಕೀಲಾದ್ರಿಯಲ್ಲಿ ನೆಲೆಸುತ್ತಾಳೆ. ಪ್ರತಿದಿನ ಇಂದ್ರನ ಬಳಗವೆಲ್ಲ ಬಂದು ದೇವಿಯನ್ನು ಪೂಜಿಸುತ್ತಿದ್ದರಿಂದ ಇಂದ್ರಕೀಲಾದ್ರಿ ಎಂದು ಪ್ರಸಿದ್ಧಿಯಾಗಿದೆ. ಅಮ್ಮನವರು ಕನಕವರ್ಣ ಶೋಭಿತೆಯಾಗಿರುವುದರಿಂದ ಅಮ್ಮನವರಿಗೆ ಕನಕದುರ್ಗಾ ಎಂದು ಹೆಸರು ಶಾಶ್ವತವಾಗಿದೆ.
ತದನಂತರ ಇಂದ್ರಕೀಲಾದ್ರಿಯಲ್ಲಿ ಪರಮೇಶ್ವರನನ್ನು ಪ್ರತಿಷ್ಠಾಪಿಸುವ ಸಲುವಾಗಿ ಬ್ರಹ್ಮದೇವರು ಶಿವಾನುಗ್ರಹದಿಂದ ಶತಾಶ್ವಮೇಧ ಯಾಗವನ್ನು ಮಾಡುತ್ತಾನೆ. ಇದರಿಂದ ತೃಪ್ತಿಯಾದ ಶಿವನು ಇಲ್ಲಿ ಜ್ಯೋತಿರ್ಲಿಂಗ ಸ್ವರೂಪದಲ್ಲಿ ನೆಲೆಸುತ್ತಾನೆ. ನೆಲೆಸಿದ ಪರಮೇಶ್ವರನನ್ನು ಮಲ್ಲಿಕದಂಬ ಹೂವುಗಳಿಂದ ಪೂಜಿಸುತ್ತಾನೆ. ಈ ಮಲ್ಲಿಕದಂಬ ಹೂವುಗಳಿಂದ ಪೂಜಿಸಿದ್ದರಿಂದ ಶಿವನಿಗೆ ಮಲ್ಲಿಕಾರ್ಜುನ ಎಂದು ಹೆಸರು ಬಂದಿದೆ ಎಂದು ಸ್ಥಳ ಪುರಾಣಗಳಲ್ಲಿ ಇದೆ. ಇನ್ನೊಂದು ಪುರಾಣದ ಪ್ರಕಾರ ದ್ವಾಪರ ಯುಗದಲ್ಲಿ ಅರ್ಜುನನು ಪಾಶುಪತಾಸ್ತ್ರಕ್ಕೋಸ್ಕರ ಇಂದ್ರಕೀಲಾದ್ರಿಯ ಮೇಲೆ ಘೋರ ತಪಸ್ಸು ಮಾಡಲು ಅರ್ಜುನನನ್ನು ಪರೀಕ್ಷೆ ಮಾಡಲು ಶಿವನು ಕಿರಾತಕನ ವೇಷಧಾರಿಯಾಗಿ ಬಂದು ಅರ್ಜುನನ ಜೊತೆ ಮಲ್ಲ ಯುದ್ಧವನ್ನು ಮಾಡಿ ಅರ್ಜುನನ ಭಕ್ತಿಯನ್ನು ಮೆಚ್ಚಿ ಪಾಶುಪತಾಸ್ತ್ರವನ್ನು ಕರುಣಿಸುತ್ತಾನೆ. ಸ್ವಾಮಿ ಇಲ್ಲಿ ಮಲ್ಲಯುದ್ಧ ಮಾಡಿದ್ದರಿಂದ ಮಲ್ಲಿಕಾರ್ಜುನ ಎಂದು ಕರೆಯಲಾಗುತ್ತದೆ. ಈ ಕ್ಷೇತ್ರವನ್ನು ದರ್ಶನ ಮಾಡಿದ ಜಗದ್ಗುರು ಆದಿಶಂಕರಾಚಾರ್ಯರು ಇಲ್ಲಿ ಜ್ಯೋತಿರ್ಲಿಂಗ ಅದೃಶ್ಯವಾಗಿರುವುದನ್ನು ಗಮನಿಸಿ ಅಮ್ಮನವರ ದೇವಾಲಯದ ಉತ್ತರ ಭಾಗದಲ್ಲಿ ಮಲ್ಲಿಕಾರ್ಜುನ ದೇವಾಲಯವನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದರು. ತುಂಬ ರೌದ್ರಾವತಾರದಲ್ಲಿ ಇದ್ದ ಅಮ್ಮನವರನ್ನು ಗರ್ಭಗುಡಿಯಲ್ಲಿ ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡಿ ಅಮ್ಮನವರನ್ನು ಶಾಂತಿ ಸ್ವರೂಪ ಬರುವ ಹಾಗೆ ಮಾಡಿದರು. ಅಲ್ಲಿನಿಂದ ಅಮ್ಮನವರು ತುಂಬ ಶಾಂತ ಸ್ವರೂಪದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾಳೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಸ್ವಾಮಿಯವರ ದಕ್ಷಿಣ ದಿಕ್ಕಿನಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಕನಕದುರ್ಗಮ್ಮನವರಿಗೆ ತುಂಬ ಪ್ರೀತಿಯಾದಂತಹ ನವರಾತ್ರಿ ಉತ್ಸವಗಳು ಈ ಸಮಯದಲ್ಲಿ ಅಮ್ಮನವರನ್ನು ಪೂಜೆ ಮಾಡಿದರೆ ಸಕಲ ಶುಭ ಫಲಗಳನ್ನು ದೊರೆಯುತ್ತವೆ. ಈ 9 ದಿನಗಳು ಅಮ್ಮನವರು ವಿವಿಧ ಅಲಂಕಾರಗಳಲ್ಲಿ ದರ್ಶನ ನೀಡುತ್ತಾಳೆ. ನೋಡಿದ್ರಲ್ಲ, ಎಷ್ಟೊಂದು ಅದ್ಭುತ ಆಸಕ್ತಿಕರವಾಗಿದೆ. ಇಂತಹ ಅನೇಕ ವಿಷಯಗಳನ್ನು ನೀವು ತಿಳಿದುಕೊಳ್ಳಬೇಕಾದರೆ ನೀವು ದಯಮಾಡಿ ಈ ಚಾನಲನ್ನು ಕೆಂಪು ಬಣ್ಣದಲ್ಲಿ ಕಾಣಿಸುವಂತಹ ಬಟನನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇದರ ಜೊತೆ ನಿಮ್ಮ ಸಲಹೆ ಮತ್ತು ಸೂಚನೆಗಳನ್ನು ತಿಳಿಸಿ.
ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.